ಶಿವನಾಳ ಹುಡುಗಿ ದಗದಿದ್ದಂಗ ಎಟ್ಟು ನಾವು ಹಸನ ಮಾಡ್ಕೊತ ಹೋಗಿ ಹಂಗ ಹೊಂಡದ ಹೊಂಡದ ಅದು.
ಹೌದು ಹೌದು. ಹಾ ಹಾ
ಇದೇನು ಹಸನಾಗು ಗಾಡಿ ಅಂತೂ ಅಲ್ಲಿದು.
ಹಾ
ಯಾವ್ದ ಮಸಬಿನಾಳ ಹುಡುಗಿದಂತೂ ಹಸನಾಗು ಗಾಡಿ ಅಂತೂ ಅಲ್ಲ ತಮ್ಮ.
ಹಾ ಹಾ
ಹೌದು.
ಎಟ್ಟು ತೊಳಿತು ಅಟ್ಟು ಹೊಲಸ ಹೊಡತೈತಿ ಹೊರತಾಗಿ
ಹಾ ಹಾ
ಹಾ,
ಹಸನ ದಗದ ಬರುವಂತ ದಗದ ಅಲ್ಲ.
ದಾಗದಲ್ಲ, ನಾ ಕೇಳಿದಲ್ಲ, ನಾ
ಅದಕ್ಕೆ ಏನು ಹೇಳ್ತಾಳು?
ಏನದ?
ಕೇಳಿದಲ್ಲ, ನೀ ಹೇಳಲಿಲ್ಲ ಅಂತ ಬಂದಾಳ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ ಬೊಪ್ಪಾರೆ
ಬಹದ್ದೂರ್ ಹರಿದಾಸ.
ಹೌದಂದಿನ.
ಬಹದೂರ ಹರದಾಸ.
ಹಾ ಹಾ
ಮತ್ತೆ ಏನಂತ ಕೇಳ್ತಾಳ ಅದ್ರಾಗ?
ಏನ್ ಕೇಳ್ತಾಳ
ಏನಂತಾರ?
ರೇಣುಕಾನ ಮೊದಲಿನ ಹೆಸರು ಏನಂತ ಅಂತ ಕೇಳ್ಯಾಳ.
ಹೇಳೋಣಲ್ಲ ಈ ಕ್ಯಾಲಿ ಒಳಗ.
ಮತ್ತ ರಾಮಸೈನ ಸೇತುವೆ ಕಟ್ಟ್ಯಾನ, ಎಟ್ಟು ಉದ್ದೈತಿ ಎಟ್ಟು ಅಗಲೈತಿ ಅಂತ ಕೇಳ್ಯಾಳ.
ಹಾ,
ಒಂದು ಪ್ರಾಣಿ ಐತಿ ಅಂತ ಅದ್ರ ಹೆಸರು ಕೇಳ್ಯಾಳ.
ಹೌದು
ಒಂದು ಪಕ್ಷಿ ಐತಿ ಅಂತ ಅದ್ರ ಹೆಸರು ಕೇಳ್ಯಾಳ. ತಮ್ಮ ಭಾಳ ಶಾಣೆ ಅದಾಳ, ಕೇಳಕ್ಕೆ ಶಾಣೆ ಅದಾಳ.
ಹೌದು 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 ಹೌದು.
ಆದ್ರ ಇನ್ನೊಂದು ಉಳ್ದೈತಿ, ಅದನ್ನೊಂದು ಹೇಳೋಣ ಈಕಿಗೆ.
ಏನಪ್ಪಾ ಏನಾಗೈತಿ?
ಯಾಕಂದ್ರ ಗಂಡಿನಿಂದ ಗಂಡು ಯಾರ ಹುಟ್ಟ್ಯಾರ ಅಂತ ಕೇಳ್ಯಾಳ.
ಹೌದು,
ಅದನ್ನ ಬಿಟ್ಟು ಹೋದೇವು ಅಂದ್ರೆ ಏನಾಕೈತಿ ಈಕಿಗೆ?
ಹಾ ಏನಾಗ್ತದ?
ಏನಾಕೈತಿ?
ಏ ಇವ್ ಬಿಟ್ಟು ಹೋಗ್ಯಾಳ ನೋಡು ಮಾತಂತ ಹೇಳ್ತಾಳೆ ಈಕಿ.
ಹಾ, ಏನಾಗೈತಿ? ಗಂಡಿನಿಂದ ಗಂಟು ಹುಟ್ಟಬೇಕಾದ್ರ.
ನೋಡು, ಬಿಟ್ಟು ಹೋಗವ್ರು ನಾವಲ್ಲತ್ತ ನಿನಗ ಮೊದಲ ಹೇಳಿನ್ಯ.
ಹೌದ.
ಯವನಾಸು ರಾಜ ಇದ್ದ.
ಹಾ ಹಾ
ಹಾ, ಏನಾಗಿತ್ತಮ್ಮ?
ರಾಜಾಗ ಏನಾಗಿತ್ತು? ನೂರ ನೂರು ಮಂದಿ ಹೆಂಡ್ರಿದ್ರು ಮಾಸ್ತರ್.
ಒಂದ್ ನೂರ ಒಂದು ಮಂದಿ ಹೆಂಡ್ರಿದ್ರ
ನೂರು ಮಂದಿ ಹೆಂಡ್ರಿದ್ದಾಗ ಯವನಾಸು ಏನ್ ಮಾಡ್ತಾನೋ, ಎದಕ್ಕೆ ಚಿಂತೆ ಮಾಡ್ತಾನಂದ್ರ ಅವಂಗ ನೂರು ಮಂದಿ ಹೆಂಡ್ರಿದ್ರು, ಅವಾಗ ಮಕ್ಕಳಾಗಿರ್ಕಿಲ್ಲ.
ಏನ್ ಮಾಡಿದ? ಹಾ, ಹೌದ.
ಯಾರಿಗೆ?
ಹಾ
ಯವನಾಸು ರಾಜಾಗ ಹೋಗ್ಬೇಕು ಹಂಗ.
ಯವನಾಸು ಯವನಾಸು ಒಬ್ಬ ರಾಜ ಇದ್ದ, ಯವನಾಸು ಅಂತ ಅವನ ಹೆಸರೈತಿ.
ಹೌದು, ಬಾಳ ತಕ ಹೇಳುವಂಗಿಲ್ಲ.
ಆ ರಾಜಾಗ ಮಕ್ಕಳಾಗಿರ್ಕಿಲ್ಲ, ಅದನ್ನ ಅವ ಚಿಂತೆ ಮಾಡ್ತಿದ್ದ.
ಹಾ,
ಹಾ ಏನಾತ ಅವಾಗ?
ಅವಾಗ ತನ್ನ ದಂಡದಲ್ಲಿ ಬರೆಲ್ಲ ಕರ್ಕೊಂಡು ಒಂದು ಕಾಡಿಗೆ ಹೋದಾಗ ಮಾಸ್ತರ್,
ಹಾ ಹಾ
ಏನಾಗೈತಿ?
ಕಾಡಿಗೆ ತಿರುಗಾಡ್ಕೋತ ಬರ್ಬೇಕಂತ ಹೋದಾಗ ಅಲ್ಲೇ ಹೊತ್ತ ಮನಿಗಿತ್ತು, ಅಲ್ಲೇ ವಸ್ತಿ ಮಾಡ್ರ ಅವ್ರು.
ಹಾ ಏನಾತ ಅವಾಗ?
ವಸ್ತಿ ಮಾಡಿದಾಗ ಅಲ್ಲಿ ಒಂದು ಸಣ್ಣ ಜೋಪಡಿ ಇತ್ತು.
ಹಾ ಏನಾತು?
ಆ ಜೋಪಡಿಯಾಗ ಒಬ್ಬ ಋಷಿ ಇದ್ದ.
ಹಾ ಏನ್ ಮಾಡ್ತಾರ?
ಆ ಋಷಿಗೆ ಹೋಗಿ ಅವ ಕಾಲ ಬೀಳ್ತಾನೆ ಯವನಾಸು ರಾಜ.
ಹಾ ಹಾ ಏನತ
ಕಾಲ ಬಿದ್ದಾಗ ಅವ ಹೇಳ್ತಾನ ಋಷಿ, ತಮ್ಮ ಯವನಾಸು ರಾಜ, ಯಾಕಪ್ಪ ಎದರ ಸಂಬಂಧ ಚಿಂತೆ ಮಾಡಾತಿ ಅಂತ ಕೇಳ್ತಾನ ಅವ.
ಏನತ? ಹಾ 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 ಅವಾಗ ಏನಾತು?
ಕೇಳಿದಾಗ ಏನು ಮಾಡಲ್ರಿ ಗುರುಗಳ, ನನಗ ನೂರು ಮಂದಿ ಹೆಂಡ್ರದಾರ, ಕರೆ ನನಗ ಒಟ್ಟ ಮಕ್ಕಳಿಲ್ರಿ ಅಂದವ.
ಹಾ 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 ಅವಾಗ ಏನಾತು?
ಅಂದಾಗ ಋಷಿ ಹೇಳ್ತಾನೆ ಏನತ್ತ, ಯಾಕಂದ್ರ ಯವನಾಸು ರಾಜ ಏನು ನೀ ಚಿಂತೆ ಮಾಡಬೇಡ ಅಂದವ.
ಏನತ?
ಯಾಕಂದ್ರ
ಚಳಿ ಹಾಡ್ಬಿಡಪ್ಪ.
ಏನಪ್ಪ ತಮ್ಮ,
ಹಾ ಹಾ ಏನಾಗ್ತದ?
ಆಕಿ ಕೇಳಿ ಹೋಗ್ಯಾಳಂದ್ರ ನಾವು ಹೇಳಬೇಕಾಗೈತ್ರಿ ನಿಮಗೆ.
ಏ ಹೇಳಬೇಕಾಗೈತ್ರಲ್ಲ.
ಮತ್ತ ಆಕಿ ಗಪ್ಪ
ಕರೆ ಅವ್ರಿಗೆ ಮನಸ್ಸಿಗಿಲ್ಲ
ಹಾ ಹಾ
ಮಾಸ್ತರ,
ಹೇಳೇನು.
ಹಾ ಹಾ
ಆಕಿ ಕೇಳೋತ್ನ್ಯಾಗ ತಂಗಿ ಸಾಕೆವ್ವ ಏನ ಕೇಳಬೇಡ ಅಂತ ಹೇಳ್ಬೇಕ್ರಲ್ಲ ನೋಡುನು.
ಹಾ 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 ಹೇಳ್ಬೇಕಲ್ಲ ಅವಾಗ.
ಅವಾಗ ಎಲ್ಲಾರು ಗಪ್ಪ ಕೂತ್ರಿ, ಮತ್ತೆ ಈಗೇನು ತಿಳ್ತಾರೋ ಈಗ ಹೇಳುತ್ತೀನಿ.
ಹಾ ಹಾ
ಆಗ ನಿಮ್ಮದು ತಪ್ಪಾಕತ್ತಿದ ತಗದು ಹೆಂಗ ಆಕಿ ಎಲ್ಲ ಕೇಳಿ ಹೋಗ್ಯಾಳಂದ್ರ ನಾವು ಹೇಳೋರ ಅಂತ ನಿಮಗೆ ಮೊದಲ ಹೇಳಿನ್ಯ, ಒಂದು ಬಿಡಂಗಿಲ್ಲ.
ಹಾ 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 ಹೆಂಗ? ಹೌದೌದ್ರಿ.
ಆಕಿ ಹೇಳಿದಂಥದ್ದು ಎಲ್ಲ ಕೇಳಿ ಹೋಗ್ಕನಂತ ಹೇಳಿನ್ಯ.
ಹಾ ಹಾ
ಮತ್ತೆ ಇದೊಂದು ಉಳ್ದೈತಿ ನೋಡುನು ಮಾಸ್ತರ್.
ಹಾ
ಎಲ್ಲಾರು ಅವ್ರು ಏನು ಬೇಕಾದ ಅನ್ಲಿಕ್ಕರೆ ಆಗೈತಿನ ಕ್ಯಾಲಿ ರೂಪದಾಗ ಬಂದೈತಿ ನಮ್ಮದು, ಹೌದಲ್ಲ?
ಹಾ ಬಂದದ ಬಂದದ. ಹಾ ಹಾ
ಕ್ಯಾಲಿ ಒಂದು ಹಾಡಿ ಆಕಿಗೆ ಚಾನ್ಸ್ ಕೊಡುನು ಕರೆ.
ಏ ಕೊಡ್ಲಿ.
ಹೌದಾ?
ಅವಾಗ ಏನಾಗೈತಿ
ಹಾ
ಏನಾಗಿತ್ತಮ್ಮ?
ಏನಾಗೈತಂದ್ರ ತಮ್ಮ ಯವನಾಸುರ ರಾಜಾಗ ಹೇಳ್ತಾನ, ಯಾರ ಋಷಿ ಹೇಳ್ತಾನ, ಋಷಿ ಏನಂತ ಹೇಳ್ತಾನಂದ್ರ ತಮ್ಮ, ನಾವೇ ಒಂದು ಕುಂಡಲದಾಗ ನೀರು ಹಾಕಿ ಮಂತ್ರಿಸಿ ಕೊಡ್ತಾನೆ ನಿನಗ.
ಹಾ ಹಾ ಏನತ್ತ ಏನಂತ ಹೇಳ್ತಾನು? ಹಾ ಹಾ ಏನಂತ ಹೇಳ್ತಾರ? ಹಾ ಹಾ
ಯವನಾಸುರ ರಾಜ ಕುಂಡಲದಾಗ ಮಂತ್ರಿಸಿ ನೀರು ಕೊಡ್ತನು ನಿನಗ, ಅತಿ ಪ್ರೇಮಿ ಯಾರ ಮೇಲೆ ಅದಿಲ್ಲ ನೀ, ಆಕಿಗೆ ಓದ ಕುಡಿಸತ್ ಹೇಳಿದವ.
ಹಾ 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 ಅವಾಗ
ಅವಾಗ ಹೇಳಿದಾಗ ಅಲ್ಲೇ ರಾತ್ರಿ ಆಗಿತ್ತು, ಅಲ್ಲೇ ಮನ್ಕೊಂಡ್ರ ಅವ್ರು.
ಏನಾತ್ರಿ?
ಮನ್ಕೊಂಡಾಗ ಹುಳಿಗೆ ಮತ್ತು ಹೂಪ ಕಡಬ ಎಲ್ಲ ತಿಂದಿದ್ರು.
ಹಾ ಏನಾತು?
ರಾತ್ರಿ ಬಾರಾದಾಗ ಡಗಿ ಬಿಟ್ಟು ಬಿಡ್ತಾವ್ರಿಗೆ, ನೀರಿನ ಡಗಿ.
ಹಾ ಅವಾಗ
ಯಾರಿಗೆ? ಯವನಾಸುರ ರಾಜಾಗ.
ಹಾ ಹಾ
ಹೊಟ್ಯಾಗ ಡಗಿ ಬಿಟ್ಟಾಗ ಏನು ಮಾಡ್ತಾರ?
ಏನ್ ಮಾಡ್ತಾರ?
ಎದ್ದು ನೋಡ್ತಾರೋ ತೆಲಿಬಿಂದಿಗೆ ಏನು ಇದನ್ನು ಕುಂಡಲ ಇಟ್ಕೊಂಡಿರಲ್ಲ ನೀರು ತುಂಬಿದ.
ಹಾ ಹಾ
ಅವ್ರಿಗೆ ವಿಚಾರ ಬರಲಿಲ್ಲ ಇದು ಋಷಿಗಳು ಕೊಟ್ಟಾರ ಅನ್ನೋದು.
ಹಾ ಹಾ ಏನ್ ಮಾಡ್ತಾರ್ರಿ?
ಅವಾಗ ಅವ ಋಷಿ ಏನು ಮಾಡ್ತಾನ?
ಏನ್ ಮಾಡ್ತಾರು?
ಹೇಳಿ ಕೊಟ್ಟಿದ್ದವ, ತಮ್ಮ ನೀ ಯಾರತಿ ಪ್ರೇಮದ ಯಾಕೆ ಓದ ಕುಡಿಸು ಮಕ್ಕಳ ಹಾಕಾವತ್ ಹೇಳಿದ್ದವ.
ಹಾ ಹಾ ಅವಾಗ ಏನಾತು?
ಹೇಳಿದಾಗ ಯವನಾಸುರ ರಾಜ ರಾತ್ರಿ ಬಾರದಾಗ ಎದ್ದ
ಹಾ ಏನ್ ಮಾಡಿದ?
ಏನೂ ಗೊತ್ತಾಗ್ಲಿಲ್ಲ, ಅವನ ಕುಡಿದು ಬಿಟ್ಟ ಅವ ಯವನಾಸುರ ರಾಜ.
ಹೌದೌದು.
ಅವ ಹೊಟ್ಟಿಲೆ ಅದ.
ಕುಂಡಲದಾಗಿನ ನೀರು ತಗೊಂಡ ಕುಡ್ದಾಗ ಅವ ಹೊಟ್ಟಿಲಿ ಆಗಿಬಿಟ್ಟ.
ಅವನ ಹೋಟ್ಲಾಗ ಏನ್ ಮಾಡಿದ?
ಅವನ ಹೊಟ್ಟಿಲಿ ಆಗಿ ತಮ್ಮ ಎಡಕಿನ ಬಜದಿಂದ ತೆಗದ ನಾವು ಕೂಸನ.
ಹಾ ಹಾ ಹೌದೌದ್ರಿ.
ಎಲ್ಲಿದ?
ಹಾ ಹಾ ಬಾಲಿ.
ಬಲಿಕಿನ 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 ಬಾಜುದಿಂದ ಕೂಸನ ತೆಗದಾನು.
ಹಾ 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 ಹಾ
ಹೌದಾ?
ಅಲ್ಲೇನೆ ನಿಮ್ಮ ಅವ್ವನ ಕೂಣು ಇಲ್ಲ, ನಿಮ್ಮ ಅವ್ವನ ಹುಟ್ಟಿದಕ್ಕಿಲ್ಲ.
ಏನಿಲ್ಲ
ಏ ತಮ್ಮ ಗಪ್ಪ ಇಲ್ಲಿ ಹೇಳ್ತೀನಿ ಈಕೆಗೆ.
ಹೌದಲ್ಲ? ಹಾ
ಈಕೆ ಒಮ್ಮೆ ಹೇಳಿಬಿಡ್ತೀನಿ, ಯಾಕೋ ಮುದುಕಾಗಿ ನಾಟಕ ಮಾತಾಡತಾಳ.
ಹ್ಞೂ, ಏನಂತ ಹೇಳ್ತಿ ಹೇಳಪ್ಪ.
ತಂಗಿ ಮುನ್ನೂರು ಕುರಿ ಇರ್ತಾವ, ಅದ್ರೊಳಗೆ ಏನು ಮುನ್ನೂರು ಟೊಗರೆ ಇರ್ತಾವನ?
ಹೌದಲ್ಲ? ಇಲ್ಲ,
ಒಂದ ಇರ್ತೈತಿ, ಒಂದ್ ಎರಡು ಆಗ್ಲಿ ಇರ್ತಾವು, ಎಲ್ಲ ಸಂಪಲ ಇರ್ತೈತಿ.
ಟಗರು ಒಂದಲ್ಲ.
ಈಕಿ ಬಿಟ್ಟಾಳ
ಹೆಂಗ ಹೆಂಗ ನೋಡು ನಮ್ಮ ಸೂರ್ಯನ ಗಿರೇಕ್ ಹೆಂಗೈತಿ, ನಮ್ಮ ಸೂರ್ಯನ ಗಿರಾಕಿ.
ನಾಟಕ ಮಾತಾಡತಾಳ ಈಕಿ. ನಾ ನಾಟಕ ಮಾತಾಡ್ತಾನ, ನೀನು ಆಟ ಹೊಂಟದಿ
ಹಾ, ನೀನು ಕೇಳೋದು ಬರಾಬರಿ.
ಹೆಂಗಪ್ಪ?
ಯಾಕಂದ್ರ ಕುರುಗಳು ಒಂದು ನೂರು ಇರ್ತಾವ ಖರೆ, ಟಗರ ಮಂತ್ರ ಒಂದ ಇರ್ತೈತಿ ಸಪ್ಲೈ ಮಾಡಾಕ.
ಹಾ ಹಾ ಏನಾಗ್ತದ? ಹಾ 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 ಒಂದ ಇರ್ತದ.
ಟಗರ್ ಟಗರ್ ಸಪ್ಲೈ ಮಾಡಾಕ ಹಂಗೈತಿ. ನಾವು ಟಗರ್ ಇದ್ದಂಗತ್ ನಮ್ಮ ಸೂರ್ಯ ನಾವು ಹೇಳ್ಯಾನ.
ಹಾ ಹಾ
ಹೌದಾ?
ಹ್ಞೂ, ಇದಕ್ಕೇನು ಬರ್ತೀವಿ ಬಾಲ.
ಹಾ
ಹಾ
ಯಾಕಂದ್ರ ಆಕೆ ಏನಂತ ಬರ್ತಾಳ ಗೊತ್ತೈತೆ ನಮ್ಮ ಮಾಸ್ತರ್?
ಹಾ,
ಏನತ?
ಕುರಿಗಳೆಲ್ಲ ಒಮ್ಮೆ ಬಂದು ಅಂದ್ರೆ ಹೆಂಗ ಮಾಡ್ತೀಯ ಅಂತ ಕೇಳ್ತಾಳೆ. ಕೇಳ ಅದಕ್ಕೇನು ಬೇಡ ಅನ್ನಂಗಿಲ್ಲ ಕರೆ.
ಹೌದ,
ಕುರಿಗಳು ಅವು ಎಂದೂ ಒಮ್ಮೆ ಬರಂಗಿಲ್ಲ.
ಹಿಂದ ಮುಂದ ಹಿಂದ ಮುಂದನ ಬರ್ತಾವ.
ಕುರಿಗಳು ಎಂದೂ ಒಮ್ಮೆ ನೂರು ಎಲ್ಲ ಒಮ್ಮೆ ಬರಂಗಿಲ್ಲ ಅವು.
ಹೌದ,
ದಿನ ಮೂರ ನಾಲ್ಕ ಬರತ್ತಾವ ಕರೆ, ಆಟೆಲ್ಲ ಬಿಡಂಗಿಲ್ಲ. ನಮ್ಮ ಟಗರ್ ಹೊಡಿದು ಅದ ಹಂಗ.
ಹತ್ರ ತಕ ಬಂದ್ರು ಬಿಡಂಗಿಲ್ಲ ಅವ.
ಏ ನೀ ಕೇಳಿದೆಲ್ಲ ನಾ ಹೇಳುವೆ ಕುಲ್ಲ, ಒಪ್ಪಿಲೆ ಕೇಳ ನಾಗೇಶಿ, ಒಪ್ಪಿಲೆ ಕೇಳ ನಾಗೇಶಿ. ನೀ
ಏನೇ ಕೇಳಿದಲ್ಲ ಹೇಳುವೆ ಕುಲ್ಲ, ನೀ ಕೇಳಿದಲ್ಲ ಹೇಳುವೆ ಕುಲ್ಲ, ಒಪ್ಪಿಲಿ ಕೇಳ ನಾಗೇಶಿಯ, ಒಪ್ಪಿಲಿ ಕೇಳ ನಾಗೇಶಿಯ.
ಏ ನೀ ಕೇಳಿದೆಲ್ಲ ನಾ ಹೇಳುವೆ ಕುಲ್ಲ, ಒಪ್ಪಿಲೆ ಕೇಳ ನಾಗೇಶಿ, ಆ ಒಪ್ಪಿಲೆ ಕೇಳ ನಾಗೇಶಿ.
ಏನೇ ಕೇಳಿದಲ್ಲ ನಾ ಹೇಳುವುದಿಲ್ಲ, ಒಪ್ಪಿಲ್ಲ ನಾ ಹೇಳಕೋಲ, ಒಪ್ಪಿಲೆ ಹೇಳು
ನೀ ಕೇಳಿದಲ್ಲ ಹೇಳುವೆ ಕುಲ್ಲ, ಒಪ್ಪಿಲಿ ಕೇಳ ನಾಗೇಶಿಯ, ಒಪ್ಪಿಲಿ ಕೇಳ ನಾಗೇಶಿಯ.
ಒಪ್ಪಿಲೆ
ಏ ವಿಚಿತ್ರ ಪ್ರಾಣಿಯ ತಂದು ಹೆಸರ ಹೇಳತಿ ಎಂದು.
ಎಂದು.
ಏನಂತ ಕೇಳ್ತಾಳು?
ಏನತ?
ವಿಚಿತ್ರ ಪ್ರಾಣಿಯ ತಂದು ಹೆಸರ ಹೇಳಂತಾಳ ನನಗೆ.
ಹಾ
ವಿಚಿತ್ರ ಪ್ರಾಣಿಯ ತಂದು ಹೆಸರ ಹೇಳತಿ ನನಗ, ವಿಕ್ರಮ ಯಾತಾಳಂತ ಪ್ರಾಣಿಯ ಹೆಸರ.
ಪಕ್ಷಿಯ ಹೆಸರ ಪ್ರಾಣಿಯ
ಏನೈತಿ ಮಾಸ್ತರ?
ಪ್ರಾಣಿಯ ಹೆಸರ.
ವಿಕ್ರಮ ಯಾತಾಳ,
ಹಾ
ಹಾ, ಏನ್ ಮಾಡ್ಯಾರ
ವಿಕ್ರಮ ರಾಜನ ಆಸ್ಥಾನದಾಗ ಏನತಿ ಯಾತಾಳ ಎಂಬುದು ಒಂದು ಪ್ರಾಣಿ ಐತಿ.
ದಳಬಾರದಾಗ. ಹಾ ಹಾ ಹಾ
ಹೌದಲ್ಲ ಮಾಸ್ತರ?
ಹೇಳ.
ಹಾ
ಕೇಳ್ತಾಳೆ ಈಕೆ ತಮಾ ಶಾನ್ಯಾಳ.
ಹಾ
ವಿಕ್ರಮ ಯಾತಾಳಂತ ಪ್ರಾಣಿಯ ಹೆಸರ. ಹಿಂಗತಿ ಸಾರ ಉಳಿತೇನ ಕಸರ, ಹಿಂಗತಿ ಸಾರ ಉಳಿತೇನ ಕಸರ, ಕಣ್ವ ಭಾರತದಲ್ಲಿ ಬರದಿಟ್ಟಾರ
ಏನೇ ಕೇಳಿದಲ್ಲ ಹೇಳುವೆ ಕೊಲ್ಲ, ನೀ ಕೇಳಿದಲ್ಲ ಹುಡುಗಿ ಹೇಳುವೆ ಕೊಲ್ಲ, ಒಪ್ಪಿಲಿ ಕೇಳ ನಾಗೇಶಿಯ, ಒಪ್ಪಿಲಿ ಕೇಳ ನಾಗೇಶಿಯ.
ಏ ರೇಣುಕಾ ಮೊದಲ ಶಿವಾಯಿನಿ ಮನ್ಮಥ ಸೊಶಿನಿ, ಏನಂತ ಕೇಳ್ತಾಳು? ರೇಣುಕಾನ ಮೊದಲಿನ ಹೆಸರು ಏನಂತ ಕೇಳ್ಯಾಳ.
ಹಾ ಕೇಳತ್ತಾರು.
ರೇಣುಕಾನ ಮೊದಲ ಶಿವಾಯಿನಿ ಶಿವಾಯಿನಿ ಅಂತ ಆಕಿ ಹೆಸರು ಐತಿ.
ಹೌದೌದ್ರಿ.
ಕೇಳ್ಕೊ ಮಾತ ನಾನು ಹೊಳ್ಳಿ ಕೇಳ ಯಾವ್ದ್ರ ಹೇಳ್ತಾನ.
ಹಾ
ರೇಣುಕಾ ಮೊದಲ ಶಿವಾಯಿನಿ ಮನ್ಮಥ ಶೋಷಿನಿಯ ಕಣ್ವ ಭಾರತ ಕಣ್ವ ಓದ ಲೋಕ ಪುರಾಣ ಬಾಣ ಶಾರದ ಬಾನು ಪರಶುರಾಮನ ಬಾನು ಬಾಣ ಶಾರದ ಬಾನು ಪರಶುರಾಮರ ಬಾನು ಹರಿ ವಿಜಯ ಬರದ ಏಟಾರ ಬೇಸೆ. ಇರ್ಲಿ ಇರ್ಲಿ, ಯಾಕಂದ್ರ ನಮ್ಮದು ಕ್ಯಾಲೆ ಮುಗಿದೈತಿ, ಭಾಳ ಅವಸರ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ನಮಗೂ ತಿಳಿದೈತಿ, ನಿನ್ನಂತ್ರ ನಾವು ನೋಡಕ್ ಹತ್ತೀವಿ ಹೆಂಗೈತಿ ನಾಟಕ ನಡ್ದೈತಿ ನಮಗೂ ಗೊತ್ತ ಆಗೈತಿ.
ಹೌದ ಹೌದ ಹೌದ
ನಮ್ಮದು ಕ್ಯಾಲಿ ಮುಗ್ದೈತಿ, ಏನು ನಾವು ಹೆಚ್ಚಿಗೆ ಮಾಡಂಗಿಲ್ಲ ದಗದ.
ಹೌದ ಹೌದ.
ನೀ ಕೇಳಿದೆಲ್ಲ ನಾ ಹೇಳಬೇಕಲ್ಲ, ಒಪ್ಪಿಲೆ ಕೇಳ ನಾಗೇಶೆ ಆ ಒಪ್ಪಿಲೆ ಕೇಳ.
ಕೇಳ ನೀಸಿ
ಏನೇ ಕೇಳಿದಲ್ಲ ನಾ ಹೇಳುವೆ
ಒಪ್ಪಿಲೆ ಕೇಳ ನಾಗೇಶಿ, ಒಪ್ಪಿಲೆ ಕೇಳ ನೇಸಿ.
ಒಪ್ಪಿನ
ರಾಮಶೈನ ಸೇತು ಕಟ್ಟಿ ನಾಲ್ಕುನೂರ ಹರದಾರಿ ಉದ್ದ ಮುಟ್ಟಿ ನಲವತ್ತ ಹರದಾರಿ ಅಗಲೆತ ಬೇಸಿ.
ಎಟ್ಟಿತ್ತ
ಏನು ಹೇಳ್ತಾಳ ತಮ್ಮ?
ರಾಮಸೈನ ಸೇತು ಕಟ್ಟಿ
ರಾಮಸೈನ ಸೇತು ಕಟ್ಟಬೇಕಾದ್ರ ಎಟ್ಟು ಉದ್ದತಿ ಎಟ್ಟು ಅಗಲೈತಿ ಅಂತ ಕೇಳ್ಯಾಳ ತಮ್ಮ.
ಹಾ ನಾಲ್ಕು ನೂರ ಹರದಾರಿ ಉದ್ದಿತ್ತನ ಕಟ್ಟಿ ಉದ್ದ ಮೊಟ್ಟೆ ನಲ್ವತ್ತಾರ ಆಗಲೆತ್ತ ಗಟ್ಟಿಯ
ರಾಮಸೈನ ಸೇತು ಕಟ್ಟಿ ನಾಲ್ಕುನೂರ ಹರದಾರಿ ಉದ್ದ ಮುಟ್ಟಿ ನಲವತ್ತ ಹರದಾರಿ ಅಗಲೆತ ಬೇಸಿಯ. ಏ ನಳ ಎಂಬು ಗೌಂಡ ಹುಟ್ಟಿ ಅಂಗದ ಸೂಕ್ಷಣ ಕಲವಟಿ ನಳ ಎಂಬು ಗೌಂಡ ಹುಟ್ಟಿ ಅಂಗದ ಸೂಕ್ಷಣ ಕಲವಟಿ ಹರಿ ವಿಜಯ
ಹೊಟ್ಟೆ ಅಂಗದ ಸೂಕ್ಷ್ಮ ಕಲ್ಲ ಹೊಟ್ಟೆ ಹಿಡದ ಬರದಿಟ್ಟಾರ ಬೇಸೇನೆ ಕೇಳಿದಲ್ಲ ಹೇಳುವೆ ಕುಲ್ಲ, ನೀ ಕೇಳಿದಲ್ಲ ಹೇಳುವೆ ಕುಲ್ಲ, ಒಪ್ಪಿಲೆ ಕೇಳ ನಾಗೇಶಿಯ, ಒಪ್ಪಿಲೆ ಕೇಳ ನೇಶಿಯ.
ಬೇಸೆ ನಾ. ಏ ಸುಖ ಮುನಿ ದ್ರೋಣಾರ ಕಾಂಡವನ ವನದಾಗ ಹುಟ್ಟಿದಾರ.
ಸಾಮವುಳ್ಳ ಉರಿತವೆಂಬ ಪಕ್ಷಿಯ ಹೆಸರ.
ಪಕ್ಷಿಯ ಹೆಸರ
ಹಿಂಗತಿ ಸಾರ ಉಳಿತೇನ ಕಸರ, ಹಿಂಗತಿ ಸಾರ ಉಳಿತೇನ ಕಸರ.
ಹಾ ಕಸರ ಸಾರ ಉಳಿತೇನ ಕಸರ ಮಹಾಭಾರತದಾಗ ಬರದಿಟ್ಟಾರ ಬೇಷ್.
ಮಾತೇದು ಹೇಸೆ ನೀ.
ನೀ ಕೇಳಿದಲ್ಲ ಹೇಳುವೆ ಕೊಲ್ಲ, ಒಪ್ಪೇಲೆ ಕೇಳ ನಾಗೇಶೆಯ, ಒಪ್ಪೇಲೆ ಕೇಳ ನಾಗೇಶೆಯ.
ಏ ದೇಶದೋಳು ನಾಗಠಾಣ ಮತ್ತು ಮಶಾನ ನೆಣದನ ಶರಣ. ಕೂಸ ಕಲ್ಯಾಣ ಬಾಗಿ ಹಿಡದವನ ಚರಣ.
ಶರಣ ಕೂಸ ಶಂಕರ
ಹರದೇಶ ತರುಣ ನಾಗೇಶಿ ವರಣ, ಹರದೇಶ ತರುಣ ಮಾಡಿದ ವರಣ.
ಏನ್ ಮಾಡ್ರ? ಮಾಡಿದ ತರುಣ ನಾಗೇಶ್ ಕ್ಯಾಲಿ ಕೇಳಿ ಬರದಿಟ್ಟಾರ ಕೂಡಿ.
ನಾಗೇಶಿ ಕ್ಯಾಲಿ ತೋಡಿ ಬರದಿಟ್ಟನ ಬೇಷಿ ನೀ.
ನೀ ಕೇಳಿದಲ್ಲ ಹೇಳುವೆ ಕೊಲ್ಲ, ಒಪ್ಪೇಲೆ ಕೇಳ ನಾಗೇಶೆ, ಒಪ್ಪೇಲೆ ಕೇಳ ನಾಗೇಶೆ.